ಕುಟುಂಬ ರಾಜಕಾರಣದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ. ಯಾವ್ಯಾವ ಪಕ್ಷಗಳು ಈಗ ಘೋಷಿಸಿರುವ ಕ್ಷೇತ್ರಗಳ ಪೈಕಿ ಎಷ್ಟೆಷ್ಟು ಕ್ಷೇತ್ರಗಳನ್ನು ರಾಜಕಾರಣಿಗಳ ಕುಟುಂಬದವರಿಗೆ ಕೊಟ್ಟಿದೆ ಅನ್ನುವ ಲೆಕ್ಕವನ್ನು ನೋಡ್ತಾ ಇದ್ದೀರಿ. ಪ್ರಶಾಂತ್, ಚಳುವಳಿಗಳ ಕೊರತೆ, ಜನಾಂದೋಲನಗಳ ಕೊರತೆ ಕೂಡ ಇದಕ್ಕೊಂದು ಕಾಂಟ್ರಿಬ್ಯೂಟರಿ ಫ್ಯಾಕ್ಟರ್ ಅಂತ ಅನ್ನಿಸ್ತಾ ಇದೆ. ಈ ಹಿಂದೆ ದೇಶದಲ್ಲಿ ದೊಡ್ಡ ಮಟ್ಟದಲ್ಲಿ ನಾಯಕರ ಹುಟ್ಟಿಗೆ ಕಾರಣವಾದದ್ದು ಎಮರ್ಜೆನ್ಸಿ. ಎಮರ್ಜೆನ್ಸಿ ವಿರುದ್ಧ ಆಂದೋಲನಗಳು ನಡೆದವು, ಹೊಸ ಬ್ರೀಡಿನ ನಾಯಕರುಗಳು ಹುಟ್ಟಿದ್ರು. ಅಂಥ ಆಂದೋಲನಗಳೇ ಇಲ್ಲ ಈಗ.
ಅದೇ ನಿಸ್ಸಂದೇಹವಾಗಿ ನೋಡಿ, ಚಳುವಳಿ ಆಧಾರಿತವಾಗಿ ಚಳುವಳಿ ರಾಜಕಾರಣಕ್ಕೊಂದು ಹೊಸ ದಿಕ್ಕು ಕೊಟ್ಟಾಗ ರಾಜಕಾರಣದಲ್ಲಿ ಹೊಸ ಹೊಸ ಪ್ರತಿಭೆಗಳು ಬರ್ತವೆ.
ಎಸ್,
ಈಗ ಕಾಂಗ್ರೆಸ್ನಲ್ಲಿ ಸ್ವತಂತ್ರ ಹೋರಾಟದಲ್ಲಿ ಕಾಂಗ್ರೆಸ್ನದ್ದು ಭಾಳ ಸಾಮಾನ್ಯ ಪರಿವಾರದಿಂದ ನಾಯಕರಾಗಿ ಹುಟ್ಕೊಂಡ್ರು.
ಹೌದು ಹೌದು,
ನಂತರದ ಅವಧಿಯಲ್ಲಿ ತುರ್ತು ಪರಿಸ್ಥಿತಿ JP ಮೂವ್ಮೆಂಟ್ನಲ್ಲಿ ಇವತ್ತೇನು ಬಿಹಾರದ ರಾಜಕಾರಣಿಗಳನ್ನು ನೋಡ್ತಾ ಇದ್ದೀವಿ, ಲಾಲು, ನಿತೀಶ್, ರವಿಶಂಕರ್ ಪ್ರಸಾದ್, ರಾಮ್ ವಿಲಾಸ್ ಪಾಸ್ವಾನ್, ಗುಜರಾತ್ನ ನವನಿರ್ಮಾಣ ಆಂದೋಲನದಲ್ಲಿ ನರೇಂದ್ರ ಮೋದಿಯಿಂದ ಹಿಡಿದು ಅನೇಕರು ಆ ನವನಿರ್ಮಾಣ ಆಂದೋಲನದಿಂದ ಬಂದರು.
ಎಲ್ಲರೂ ಅದರಿಂದನೇ ಬಂದರು.
ನಂತರ ಮಂಡಲ್ ಚಳುವಳಿಯ ಕಾರಣದಿಂದಾಗಿ ಒಂದಿಷ್ಟು ಜಾತಿ ಸಮೀಕರಣಗಳು ಬದಲಾದವು ದೇಶದಲ್ಲಿ.
ಎಸ್,
ಒಂದು ರೀತಿ ಉತ್ತರ ಭಾರತದಲ್ಲಿ ಒಂದು ಎರಡು ಸಮುದಾಯ ಬಿಟ್ಟರೆ ಉಳಿದವ್ರಿಗೆ ಮುಖ್ಯಮಂತ್ರಿ ಆಗುವ ಅವಕಾಶ ಕೂಡ ಇರ್ತಿರಲಿಲ್ಲ. ಮಂಡಲ್ ಚಳುವಳಿಯ ಕಾರಣದಿಂದಾಗಿ MLAಗಳಾದರು. ಮೀಸಲಾತಿಯಿಂದ, ಅದೇ ಏನು ರಾಜಕೀಯ ಮೀಸಲಾತಿ ಇರಲಿಲ್ಲ, ಆದರೆ ಒಂದು ನಾಯಕತ್ವ ಹಿಂದುಳಿದ ವರ್ಗಗಳಿಗೆ ಸಿಕ್ತು.
ಅದೇ
ಅಯೋಧ್ಯೆ ಆಂದೋಲನದ ಕಾರಣದಿಂದ BJPಯಲ್ಲಿ 108 ನಾಯಕರು ತಯಾರಾದರು.
ನಾಯಕರುಗಳು ಹುಟ್ಟಿದ್ರು. ಹೌದು.
ಇತ್ತೀಚೆಗೆ ಆಮ್ ಆದ್ಮಿ ಪಕ್ಷದ ಇಂಡಿಯಾ ಅಗೇನ್ಸ್ಟ್ ಕರಪ್ಷನ್ ಆಂದೋಲನ ಒಂದು ಹೊಸ ಹುರುಪನ್ನು ನೀಡಿತು. ನರೇಂದ್ರ ಮೋದಿ 2014ರಲ್ಲಿ ಪ್ರಧಾನಮಂತ್ರಿಯಾಗಿ ಬಂದಾಗ ಒಂದಿಷ್ಟು ಪ್ರಯೋಗಗಳನ್ನು ಮಾಡಿದರು, ಹೊಸ ಹೊಸ ಹೆಸರುಗಳನ್ನು ಪುಷ್ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದರು. ಕರ್ನಾಟಕದಲ್ಲೇ ರೈತ ಚಳುವಳಿಗಳು, ದಲಿತ ಚಳುವಳಿಗಳು ಸಾಕಷ್ಟು ನಾಯಕರನ್ನು ಕೊಟ್ಟಿವೆ. ಆದರೆ ಕರ್ನಾಟಕದಲ್ಲಿ ಇತ್ತೀಚಿನ ದಿನಗಳಲ್ಲಿ ಪಾಲಿಟಿಕ್ಸ್ ನಿಧಾನವಾಗಿ ಒಬ್ಬರನ್ನು ನೋಡಿ ಇನ್ನೊಬ್ಬರು ಫ್ಯಾಮಿಲಿ ಸೆಂಟ್ರಿಕ್. ಬೇಸಿಕಲಿ ನನಗನ್ಸಿದ್ದು ಹೇಳ್ತೀನಿ ನೋಡಿ, ಕರ್ನಾಟಕದ 3 ಮಾಸ್ ಲೀಡರ್ಗಳಿದ್ದಾರೆ, ದೇವೇಗೌಡರು, ಸಿದ್ದರಾಮಯ್ಯ, ಯಡಿಯೂರಪ್ಪ.
ಹ್ಞೂ, ಯಡಿಯೂರಪ್ಪ.
ಮೊದಲು ದೇವೇಗೌಡರು ಅಂದ್ಕೊಂಡ್ರು ಈ ಸಿದ್ದರಾಮಯ್ಯನವರು MP Prakash, PGR ಸಿಂಧ್ಯರನ್ನು ಮಾಡೋಕ್ಕಿಂತ ನನ್ನ ಮಗನನ್ನೇ ಮುಖ್ಯಮಂತ್ರಿ ಮಾಡೋದು ಭಾಳ ಒಳ್ಳೆಯದು. ಮಗ ಮುಖ್ಯಮಂತ್ರಿ ಆದರು. ಈಗ ಅವರು ಸಮ್ಮತಿ ಇತ್ತೋ ಇಲ್ವೋ ಆ ಡಿಬೇಟ್ ಬಿಟ್ಬಿಡಿ, ಅದನ್ನು ಪಕ್ಕದಲ್ಲಿಡೋಣ ಅಲ್ವಾ. ಅವರನ್ನು ನೋಡಿಕೊಂಡು ಯಡಿಯೂರಪ್ಪನವ್ರಿಗೆ ಅನಿಸ್ಲಿಕ್ಕೆ ಸ್ಟಾರ್ಟ್ ಆಯಿತು, ಒಕ್ಕಲಿಗರಲ್ಲಿ ಒಂದು ಪಾರ್ಟಿಯನ್ನು ದೇವೇಗೌಡರು ಸ್ಥಾಪನೆ ಮಾಡೋದಾದರೆ ನಾನು ಯಾಕೆ ಒಂದು ಲಿಂಗಾಯತರ ಪಾರ್ಟಿ ಮಾಡಬಾರ್ದು? KJP ಹುಟ್ಟು ಹಾಕಿದ್ರು, ನಂತರ ರಾಘವೇಂದ್ರನ್ನ ಪಾಲಿಟಿಕ್ಸ್ ತಂದರು, ವಿಜಯೇಂದ್ರರನ್ನು ಪಾಲಿಟಿಕ್ಸ್ ತಂದರು. ಅವ್ರನ್ನ ನೋಡಿಕೊಂಡು ಸಿದ್ದರಾಮಯ್ಯನವರು 2018ರಲ್ಲಿ ನೋಡಿ, ಕಾಂಗ್ರೆಸ್ನ 2018ರ ಸೀಟ್ ಕಡಿಮೆಗೆ ಸಿದ್ದರಾಮಯ್ಯನವರ ಆ ಒಂದು ನಿರ್ಧಾರ ಕಾರಣ ಆಯಿತು.
ಹೌದು,
ಮಗನನ್ನು ನಿಲ್ಲಿಸಲೇಬೇಕು ಅನ್ನುವ ಹಠದಲ್ಲಿ ಚಾಮುಂಡೇಶ್ವರಿಗೆ ಹೋದರು, ಬಾದಾಮಿಗೆ ಹೋದರು.
ಅವರು ಹೋದರು. ಹ್ಞೂ,
ಈ ಮೂರು ಜನ ನಾಯಕರನ್ನು ನೋಡಿಕೊಂಡು ನಿಧಾನವಾಗಿ ಅದು ಪರ್ಕ್ಯುಲೇಟ್ ಆಗ್ತಾಯಿದೆ. ಒಂದು ಈಗ ನಡಹಳ್ಳಿಯವರು ಇಟ್ಟರಲ್ಲ, ಆ ರೀತಿಯ ಒಂದು ಹೊಸ ವ್ಯಾಖ್ಯೆ ಮುಂದೆ ಇಡ್ತಾರೆ. ಅದರಲ್ಲಿ ದೊಡ್ಡ ವ್ಯಾಖ್ಯೆ ಏನು, ಚಳುವಳಿಯಿಂದ ಅಂತೂ ನಾಯಕರು ಬರ್ತಾ ಇಲ್ಲ. ಈಗ BJP ಏನು ಭಾಳ ಹೊಸ ಬ್ಲಡ್ಡನ್ನು ತರಲಿಕ್ಕೆ ಸಾಧ್ಯ ಆಗ್ತಾ ಇದೆ ಅಂತಕ್ಕಂಥದ್ದಿಲ್ಲ, ಕಾಂಗ್ರೆಸ್ಗೂ ಸಾಧ್ಯ ಆಗ್ತಾ ಇಲ್ಲ, JDSನೂ ಒಂದು ರೀತಿ ಫ್ಯಾಮಿಲಿ ಪಾಲಿಟಿಕ್ಸನ್ನು ಮಾಡ್ತಾಯಿದ್ದಾರೆ.
ಎಸ್,
ಆ ಸಂದರ್ಭದಲ್ಲಿ ಏನು ವಿನೆಬಿಲಿಟಿ, ಕೊನೆಯ ಕ್ಷಣದವರೆಗೂ ಒಯ್ಯೋದು, ತನ್ನ ಮಕ್ಕಳಿಗೆ ಕೊಟ್ಟರೆ ಭಾಳ ಸುಲಭ ಆಗತ್ತೆ ರೀ, ಇಲ್ಲದ್ರೆ ಅವ್ನು ಭಾಳ ಸ್ಟ್ರಾಂಗ್ ಫಾರ್ಮಿಡಬಲ್ ಕ್ಯಾಂಡಿಡೇಟ್ ಅಂತಕ್ಕಂಥ ಮಕ್ಕಳಿಗೆ ಟಿಕೆಟ್ ಸಿಗುತ್ತೆ. ಫಸ್ಟ್ MLC ಅಂತ ತಂದರು. ಒಂದು ರೀತಿ MLC ಅದು ಏನಿರುತ್ತೆ, ಈ ಸ್ಥಳೀಯ ಸಂಸ್ಥೆ ಚುನಾವಣೆ ದುಡ್ಡು ಖರ್ಚು ಮಾಡಬೇಕು, ಅಲ್ಲಿ MLCಯಲ್ಲಿ ತರ್ತೀವಿ ಅಂತ ಹೊರಟರು. ಈ ಬಾರಿ ಅದೇನಾಗಿದೆ, ಈಗ main stream Lok Sabha ಪಾಲಿಟಿಕ್ಸ್ಗೆ ಅವ್ರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಅನುಭವ ಇಲ್ಲ, ಅವ್ರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಪೊಲಿಟಿಕಲ್ ಟ್ರೈನಿಂಗ್ ಇಲ್ಲ,
Main stream MLA, MP. ದುರಂತ ಅಂದ್ರೆ ಹಿಂಜರಿಕೆ ಕೂಡ ಇಲ್ಲ ಅವ್ರಿಗೆ.
ಹಿಂಜರಿ ಅದು ಪಾಲಿಟಿಕ್ಸಿಗೆ ಬರ್ತಾ ಇದ್ದಾರೆ.
ನಡಹಳ್ಳಿ ಅವರು,
ನಾನು ರಮೇಶ್ ಬಾಬು ಅವರು ಹೇಳ್ತಾ ಇದ್ದರು, ಯಾವುದೇ ಒಂದು ಪಕ್ಷದ ನೀತಿ, ನಿರ್ಧಾರ ಮತ್ತು ಅಧಿಕಾರ ಕೊಡ್ತಕ್ಕಂಥ ಸ್ಥಾನದಲ್ಲಿ ಇರ್ತಕ್ಕಂಥ ವ್ಯಕ್ತಿ ಕುಟುಂಬದ ವ್ಯಕ್ತಿಗಳಿಗೆ ಕೊಡುವಂಥದ್ದು ಇರಬಾರ್ದು. That is called family centric politics ಅಂತ ನಾನು ಹೇಳಿದ್ದು. ಯಾಕಂದರೆ ರಾಷ್ಟ್ರೀಯ ಪಕ್ಷಗಳೇನಿದೆ, ವಿಶೇಷವಾಗಿ ನಮ್ಮ ಭಾರತೀಯ ಜನತಾ ಪಕ್ಷ, why it is different from Congress ಅನ್ನೋದನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಪಕ್ಷದಲ್ಲಿ ಯಾವುದೇ ಒಂದು ಟಿಕೆಟ್ ಕೊಡಬೇಕಾದ್ರೆ ಅವನು ಕುಟುಂಬದಿಂದ ಬಂದಿರೋನು ಅನ್ನುವಂಥ ಒಂದು ಆಧಾರದ ಮೇಲೆ ಕೊಡೋದಿಲ್ಲ ಒಂದು. ಎರಡನೇದು, ಅಲ್ಲಿ ಕೂತಿರ್ತಕ್ಕಂಥ ವ್ಯಕ್ತಿ ನಮ್ಮ ಪಕ್ಷದಲ್ಲಿ ಸಾಮಾನ್ಯ ಕಾರ್ಯಕರ್ತನಾಗಿ ಬೆಳೆದು ಬಂದವನು ಮಾತ್ರ ಆ ಸ್ಥಾನಕ್ಕೆ ಹೋಗಲಿಕ್ಕೆ ಸಾಧ್ಯ ವಿನಃ ನಾನು ಕುಟುಂಬದ ಸದಸ್ಯ ಅನ್ನೋ ಕಾರಣಕ್ಕೆ ಹೋಗ್ಲಿಕ್ಕೆ ಆಗೋದಿಲ್ಲ. ಇವತ್ತು JP ನಡ್ಡಾಜಿಯವರು ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಿದ್ದಾರೆ. ಅದ್ರ ಹಿಂದೆ ರಾಜನಾಥ್ ಸಿಂಗ್ ಅವರಿದ್ದರು, ಅದ್ರ ಹಿಂದೆ ಗಡ್ಕರಿ ಅವರಿದ್ದರು. ಆದರೆ ಕಾಂಗ್ರೆಸ್ ಪಕ್ಷದಲ್ಲಿ ಹಂಗಿಲ್ಲ. ನೆಹರೂಜಿಯವರು, ನಂತರ ಇಂದಿರಾಜಿಯವರು, ನಂತರ ರಾಜೀವ್ ಗಾಂಧೀಜಿಯವರು, ನಂತರ ಸೋನಿಯಾ ಗಾಂಧೀಜಿಯವರು, ನಂತರ ರಾಹುಲ್ ಗಾಂಧೀಜಿಯವರು.
ನೀವು ದೇಶ ಒಂದೇ ಯಾಕೆ ತಗೋತೀರಿ ಅನ್ನೋದು ಅಬ್ಜೆಕ್ಷನ್ ರೀ.
ಅಲ್ಲ, ನಾನು ಅದು ಮಾಡ್ತೀನಿ ಒಂದು ನಿಮಿಷ ಸರ್, ಒಂದು ಪಕ್ಷ ಅಲ್ಲಲ್ಲ, ಒಂದು
ರಾಜ್ಯ ತಗೊಳ್ಳಿ, ಕ್ಷೇತ್ರಗಳನ್ನು ತಗೊಳ್ಳಿ,
ಜಿಲ್ಲಾ ತಗೊಳ್ಳಿ,
ಪಕ್ಷ ನಾನು ಒಂದು ನಿಮಿಷ ಅದು ಅದಕ್ಕೆ ಹೇಳಿದ್ದು dynastic politics, family centric politics, family centric political parties and dynastic political parties ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಇವತ್ತು ಅಪರಾಧ ವಿನಃ
ಜಿಲ್ಲೆಗಳನ್ನು ತಗೊಳ್ಳಿ. Nadahalli ಅವ್ರು ಹೇಳೋದು ಕ್ಷೇತ್ರಗಳನ್ನು ಕುಟುಂಬಗಳ ಕೈ ಕೊಟ್ಟರು ಓಕೆ, ರಾಜ್ಯಗಳನ್ನು ಕುಟುಂಬದ ಕೈ ಕೊಟ್ಟರು ಓಕೆ, ದೇಶವನ್ನು ಕುಟುಂಬದ ಕೈ ಕೊಡ್ತಾ ಇಲ್ವಲ್ಲ, ಆದ್ದರಿಂದ ನಾವು ಕುಟುಂಬ ರಾಜಕಾರಣಕ್ಕೆ ವಿರೋಧ ಅಂತ.
ಅಲ್ಲ ಸರ್, it is not ಅಲ್ಲಲ್ಲ, ಇಲ್ಲೂ ಅಷ್ಟೇ. ನಾನೊಂದು ಮಾತು ಹೇಳ್ತೇನೆ, ಪಕ್ಷದ ಟಿಕೆಟ್ ಕೊಡುವಂಥ ನಿರ್ಣಾಯಕ ಸ್ಥಾನದಲ್ಲಿ ತಂದೆ ಕೂತಿದ್ದಾನೆ, ಮಗನಿಗೋ ಅಥವಾ ಕುಟುಂಬದ ಸದಸ್ಯರಿಗೆ ಎಲ್ರಿಗೂ ಟಿಕೆಟ್ ಕೊಡ್ತಾರೆ ಅಂದರೆ that is called family politics and dynastic politics. ಇಲ್ಲಿ ಒಬ್ಬ ಸದಸ್ಯನಿಗೆ ಅಲ್ಲಿ ಟಿಕೆಟ್ ಕೊಡ್ತಕ್ಕಂಥ ಸ್ಥಾನದಲ್ಲಿ ಕೂತಿರ್ತಕ್ಕಂಥವನು ನಮ್ಮ ಪಕ್ಷದ ಒಬ್ಬ ಕಾರ್ಯಕರ್ತ, ನಮ್ಮ ಪಕ್ಷದ ಒಬ್ಬ ಮುಖಂಡ, ಅವನಿಗೂ ಅಲ್ಲಿ ಅವರಿಂದ ಯಾವುದೇ ಫ್ಯಾಮಿಲಿ ಪಾಲಿಟಿಕ್ಸ್ಗೆ ಇಲ್ಲಿ ಸಪೋರ್ಟ್ ಮಾಡ್ತಕ್ಕಂಥ ವ್ಯವಸ್ಥೆ ಆಗಿಲ್ಲ.
ಎಸ್, 30 ಸೆಕೆಂಡ್ಸ್ ಗಂಗಾಧರ್, 30 ಸೆಕೆಂಡ್ಸ್, 30 ಸೆಕೆಂಡ್ಸ್.
ಪಾಪ ನಡಹಳ್ಳಿ ಅವ್ರನ್ನ ಸಮರ್ಥಿಸ್ಕೊಳ್ಳೋಕ್ಕೆ ನೀವು ಎಷ್ಟು ಅವಕಾಶ ಕೊಡ್ತಾ ಇದ್ದೀರಿ ಅಂದರೆ, ಅವ್ರ ಪಾಪ ಫ್ಯಾಮಿಲಿ ಪೊಲಿಟಿಕ್ಸ್ ಯಾವುದು ಇದು ಯಾವುದು ಅಂತ ಮರ್ತೇ ಬಿಟ್ಟು ಮಾತಾಡ್ತಾ ಇರಂಗೆ ಕಾಣ್ತದೆ.
ಇಲ್ಲ, ನಾನು ಕೇಳ್ತಾ ಇದ್ದದ್ದು ಅದು ಹೆಂಗೆ ಕೇಳಿಸ್ತಾ ಇದೆ ಅಂದರೆ, ಕೆಲವರು ಹೇಳ್ತಾ ಇದ್ದಾರೆ ನಾವು ಎಗ್ಗಷ್ಟೇ ತಿಂತೀವಿ, ವೆಜಿಟೇರಿಯನ್ ಅಂತಾರೆ.
ಕರ್ನಾಟಕದ ಅಲ್ಲ, ಕರ್ನಾಟಕ ಭಾರತೀಯ ಕರ್ನಾಟಕ ಭಾರತೀಯ ಜನತಾ ಪಾರ್ಟಿ ಅಲ್ಲ
ನಾವು ಎಗ್ ತಿಂತೀವಿ ಅದರಿಂದ ವೆಜಿಟೇರಿಯನ್ ಅಲ್ಲ. ಒಂದು ನಿಮಿಷ, ಕೆಲವರು ಹೇಳ್ತಿರ್ತಾರೆ ಎಗ್ ಅಷ್ಟೇ ತಿಂತೀವಿ ನಾವು ವೆಜಿಟೇರಿಯನ್ ಅಂತ. ಇನ್ನು ಕೆಲವರು ಸೋಮವಾರ ಗುರುವಾರ ನಾನ್ ವೆಜ್ ತಿನ್ನೋದಿಲ್ಲ, ನಾವು ಒಂಥರ ವೆಜಿಟೇರಿಯನ್ಸ್ ಇದ್ದಂಗೆ ಅಂತಾರೆ.
ಅಲ್ಲ, ನಾವು ಪ್ಯೂರ್ ನಾನ್ ವೆಜ್, ಪ್ಯೂರ್ ವೆಜಿಟೇರಿಯನ್, ನಾ ಪ್ರಶ್ನೆನೇ ಇಲ್ಲ, ಮಿಕ್ಸ್ ಇಲ್ಲ.
ಇನ್ನು ಕೆಲವರು ಪೀಸ್ ತೆಗೆದಿಟ್ಟು ಇದಷ್ಟೇ ತಿಂತೀವಿ ನಾವು, ಅದರಿಂದ ನಾವು ವೆಜಿಟೇರಿಯನ್ಸ್ ಅನ್ಕೋತಾರೆ.
ಇಲ್ಲಿ ಇಲ್ಲಿ ಏನ ಹಂಗಲ್ಲ
ಅದು ನಾನ್ ವೆಜಿಟೇರಿಯನ್ ವೆಜಿಟೇರಿಯನ್ ಅಂತ ವ್ಯಾಖ್ಯಾನದ ಅವರವರ ಸಂತೋಷಕ್ಕೆ, ಅವರವರ ಅನುಭವಕ್ಕೆ, ಅವರವ್ರ ಖುಷಿಗೆ. ಅದು ಹಾಗೆ ಕುಟುಂಬ ರಾಜಕಾರಣಕ್ಕೆ.
ಹಂಗಲ್ಲ. ಈಗ ಹೆಂಗಿದೆ ಅಂದರೆ ಪಾಪ ಈ ಚುನಾವಣೆಗಳು KPCC ಅಧ್ಯಕ್ಷರು DK Shivakumar, ಕನಕಪುರದಲ್ಲಿ ಯಾರಾದರೂ ಇನ್ನೊಂದು ಟಿಕೆಟ್ಗೆ ನಾಮಿನೇಷನ್ ಹಾಕ್ತಾರಾ?
ಎಸ್,
ನನ್ನ ಹೆಸರು ಕೇಳ್ತಾರೆ ಕಾರ್ಯಕರ್ತರು. ಈ ಉದಾಹರಣೆ ಹಾಸನದಲ್ಲಿ ಹೋಗಿ ಗಂಗಾಧರ್ ಮೂರ್ತಿ ಏನಾದರೂ ಅಪ್ಪಿತಪ್ಪಿ ಅಪ್ಲಿಕೇಶನ್ ಹಾಕೋಕ್ಕಾಗತ್ತಾ?
ಹಾಕಿದ್ಮೇಲೆ ಪಕ್ಷದಲ್ಲಿ ಉಳ್ಕೊಳಕ್ಕಾಗತ್ತಾ?
ಶಿವಮೊಗ್ಗದಲ್ಲಿ ಯಡಿಯೂರಪ್ಪನವರು ರಾಘವೇಂದ್ರನ್ ವಿರುದ್ಧ ಇನ್ನೊಬ್ರು ಯಾರಾದರೂ ಅಪ್ಲಿಕೇಶನ್ ಹಾಕೋಕ್ಕಾಗತ್ತಾ? ಹಾಗಾಗಿ ಇಲ್ಲಿಂದ ಹೋಗೋವಾಗಲೇ ಸಿಂಗಲ್ ಹೆಸರು ಹೋಗುತ್ತೆ ಸ್ವಾಮಿ, ಇನ್ನೆಲ್ಲಿಂದ ಕ್ಲಿಯರ್ ಆಗೋದು? ನೀವು ಒಳ್ಳೆ ಕತೆ ಆಯ್ತಾ?
ಇಲ್ಲ, ಒಂದೇ ಒಂದು ಗಜಾನಾಥ್ ಅವ್ರು Siddaramaiah ಎಷ್ಟು ಕೋಟ್ ಮಾಡಿದ್ರು 2018ರಲ್ಲಿ.
Yes,
ಅಫ್ಕೋರ್ಸ್ ನಾನು ಒಪ್ಕೋತೆ ಇಲ್ಲ ಅಂತ ಹೇಳೋದಿಲ್ಲ, ಕಾಂಗ್ರೆಸ್ ಪಾರ್ಟಿನಲ್ಲಿ ಅದು ನಾನು ಅದು ನಿರಾಕರಣೆ ಮಾಡೋದಿಲ್ಲ, ಅದಿಲ್ಲ ಅಂತೇಳಿ ನಿರಾಕರಣೆ ಮಾಡಲ್ಲ. ಬಟ್ ಈಗ ಮೊನ್ನೆ ಯತೀಂದ್ರರವರು ಪಾರ್ಲಿಮೆಂಟ್ ಕ್ಯಾಂಡಿಡೇಟ್ಗೆ ಎಲ್ಲ ಒತ್ತಡ ಬಂದರು ಸಿದ್ದರಾಮಯ್ಯ ನೇರವಾಗಿ ಹೇಳೋದು ನಾನು ನಿಲ್ಲಿಸೋದಿಲ್ಲ ಅಂತೇಳಿ. ಹಾಗಾಗಿ ಆ ತೀರಾ ಆ ಥರದ್ದು ಬೇರೆ ಥರದ ಫ್ಯಾಮಿಲಿ ಪಾಲಿಟಿಕ್ಸೇ ಮಾಡಬೇಕು ಅನ್ನೋದು ಸಿದ್ದರಾಮಯ್ಯವ್ರಿಗಿಲ್ಲ, ಅದನ್ನ ಎಂಡರ್ಸು ಮಾಡೋದಿಲ್ಲ.
thank you so much ಮೂರು ಜನರಿಗೂ. Thank you Prashant. ಇದರೊಂದಿಗೆ ಇವತ್ತಿನ ಲೆಫ್ಟ್ ರೈಟ್ ಸೆಂಟರ್ ಮುಗಿಸ್ತಾ ಇದ್ದೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.